ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನ ವೈ.ಎನ್. ಹೊಸಕೋಟೆ ಹೋಬಳಿಯ ಪೋತಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಶ್ರೀಮತಿ ಮಂಜುಳಾ ಎಚ್ ಇಂದು ಅಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಮಂಜುಳಾ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಅಶ್ವಿನಿ ಅವರು ನಾಮಪತ್ರ ಸಲ್ಲಿಸಿದ್ದರು. ಒಟ್ಟು 18 ಜನ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದು, ಅದರಲ್ಲಿ ಮಂಜುಳಾ ಅವರಿಗೆ 13 ಮತಗಳನ್ನು ಪಡೆದು ಜಯಶೀಲರಾದರೆ ಅಶ್ವಿನಿ ಅವರು ಕೇವಲ ಮೂರು ಮತಗಳನ್ನು ಪಡೆದು ಪರಾಭವಗೊಂಡಿದ್ದಾರೆ. ಚುನಾವಣೆ ಅಧಿಕಾರಿಯಾಗಿ ತಹಸೀಲ್ದಾರ್ ವರದರಾಜು ಭಾಗವಹಿಸಿ ಚುನಾವಣೆಯನ್ನು ನಡೆಸಿದರು.
ಕಾಂಗ್ರೆಸ್ ಅಭ್ಯರ್ಥಿಯಾದ ಮಂಜುಳಾ ಹೆಚ್ಚಾದ ನಾನು ಇಂದು ನಮ್ಮ ಪೋತಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೆದಿರುತ್ತದೆ. ಈ ಒಂದು ಅಧ್ಯಕ್ಷರ ಚುನಾವಣೆಯಲ್ಲಿ ನಾನು ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುತ್ತೇನೆ. ನನ್ನನ್ನು 15 ಮತಗಳನ್ನು ಪಡೆದು ಅಧ್ಯಕ್ಷೆಯಾಗಿರುತ್ತೇನೆ. ಈ ಒಂದು ನನ್ನ ಗೆಲುವಿಗೆ ಕಾರಣರಾದ ಸರ್ವ ಸದಸ್ಯರಿಗೂ ನಾನು ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಮುಖಂಡರಿಗಳಿಗೂ, ನಮ್ಮ ಕಾರ್ಯಕರ್ತರಿಗೂ, ಪ್ರತಿಯೊಬ್ಬರಿಗೂ ಸಹ ನಾನು ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ನಾನು ಇವತ್ತು ಈ ಒಂದು ಚುನಾವಣೆಯಲ್ಲಿ ಅಧ್ಯಕ್ಷೆಯಾಗಿ ಗೆಲುವನ್ನು ಸಾಧಿಸಿಕೊಂಡಿದ್ದೀನಿ ಅಂತಂದರೆ ಅದು ಶ್ರೀಯುತ ವೆಂಕಟರಮಣಪ್ಪ ದೊಡ್ಡಪ್ಪ ಅವರಿಂದ ಮತ್ತು ವೆಂಕಟೇಶ್ ಅಣ್ಣನವರ ಆಶೀರ್ವಾದದಿಂದ ನಾನು ಅಧ್ಯಕ್ಷ ಸ್ಥಾನಕ್ಕೆ ಗೆಲುವನ್ನು ಸಾಧಿಸಿಕೊಂಡಿದ್ದೇನೆ. ಮುಂದೆ ಯಾವುದೇ ತೊಂದರೆ ಇಲ್ಲದಂತೆ ಅಭಿವೃದ್ಧಿಯ ಕಾರ್ಯಗಳನ್ನು ನಡೆಸಿಕೊಂಡು ಹೋಗುವಂತೆ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ಹೇಳ್ರಿ ಇವಾಗ. ಈ ಚುನಾವಣೆಯಿಂದ ಏನು ಹೇಳ್ತೀರಿ?
ಈ ದಿವಸ ದಿನಾಂಕ 24-1-25ರಂದು ಪೋತಗಾನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಮಂಜುಳಾ ಅವರು 15 ಮತಗಳಿಂದ ಗೆದ್ದಿರುತ್ತಾರೆ. ಇದಕ್ಕೆಲ್ಲ ಕೃಪಾ ಕಟಾಕ್ಷ ಸನ್ಮಾನ್ಯ ಮಾನ್ಯ ಹೊಸ ನಮ್ಮ ಯುವ ಶಾಸಕರಾಗಿದ್ದಾಗ ವೆಂಕಟೇಶಪ್ಪ ಅಣ್ಣನವರು, ನಮ್ಮ ಹಾಗೂ ನಮ್ಮ ದೊಡ್ಡಪ್ಪ ಆಗಿರ್ತಕ್ಕಂಥ ವೆಂಕಟರಮಣಪ್ಪ ಅಣ್ಣನವರ ಎಲ್ಲ ಆಶೀರ್ವಾದದೊಂದಿಗೆ ಚುನಾವಣೆ ನಡೆದಿರುತ್ತೆ. ಮುಂದಕ್ಕೆ ಅಧ್ಯಕ್ಷರು ಒಳ್ಳೆ ಇಂಪ್ಲಿಮೆಂಟ್ ಮಾಡಿಕೊಂಡು ಪಂಚಾಯತಿನ ಎಲ್ಲ ಊರುಗಳಿಗೂ ವಿಸಿಟ್ ಕೊಟ್ಟು ಎಲ್ಲ ಗ್ರಾಮ ಮೇಲೆ ಎಲ್ಲ ಕ್ಲೀನಾಗಿ ಮಾಡಿಸ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀ ಶೈಲಜಾ, ಮುಖಂಡರಾದ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ದಿವಾಕರಪ್ಪ, ಮಹಾಲಿಂಗಪ್ಪ, ಪೂಜಾರಿ ತಿಮ್ಮಯ್ಯ, ಹನುಮಂತರಾಯ, ಜಯರಾಮ, ಆನಂದ, ಸತ್ಯಪ್ಪ, ಸುಮನ್ ಪಾಳೆಗಾರ, ರಾಮಂಜಿನಪ್ಪ, ಅಕ್ಕಲಪ್ಪ, ಶ್ರೀನಿವಾಸ್, ಗಂಗಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ವರದಿ ಮಾರುತಿ, MS media.